ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ನಾಡು, ಕನ್ನಡ ನುಡಿ ನಮಗೆ ಅಭಿಮಾನದ ವಿಷಯ. ಪೂರ್ವ ಕವಿಗಳೆಲ್ಲ ಕನ್ನಡ ನಾಡಿನ ವೈಭವವನ್ನು ಮುಕ್ತ ಕಂಠದಿಂದ ಕೊಂಡಾಡಿದ್ದಾರೆ. ಹತ್ತನೆಯ ಶತಮಾನದಲ್ಲಿ ರಾಜಕವಿ ನೃಪತುಂಗ ಕಾವೇರಿಯಿಂದಮಾ ಗೋದಾವರಿವರೆ ಮಿರ್ದ ನಾಡದಾ ಕನ್ನಡ ಎಂಬುದಾಗಿ ಮುಕ್ತ ಕಂಠದಿಂದ ಹೊಗಳುತ್ತಾನೆ. ಕಾವೇರಿಯಿಂದ ಆರಂಭಿಸಿ ಗೋದಾವರಿಯವರೆಗೆ ಹರಡಿರತಕ್ಕಂಥ ವಿಶಾಲವಾದ ನಾಡು ಕನ್ನಡ ನಾಡು ಅಂತ ಹೇಳಿ ಇಲ್ಲಿನ ಭೂ ವಿಸ್ತೀರ್ಣವನ್ನು ಆತ ಹೇಳ್ತಾನೆ. ಒಟ್ಟಿನಲ್ಲಿ ಮೈದೊಳೆವ ಕಡಲು, ಮುಗಿಲಿಗೆ ಚುಂಬಿಸುವಂತಹ ಬೆಟ್ಟದ ಸಾಲು, ವಿಶಾಲವಾಗಿ ಹರಡಿರುವ ಬಯಲು ಕನ್ನಡ ನಾಡಿನ ವೈಭವವನ್ನು, ಸೊಬಗನ್ನು ಹೆಚ್ಚು ಮಾಡಿದೆ. ಚಿಕ್ಕುಪಾಧ್ಯಾಯನತಕ್ಕಂಥ ಕವಿ ಈ ಕನ್ನಡ ನಾಡಿನಲ್ಲಿ ಕನ್ನಡವನ್ನು ಮಾತನಾಡಿದರೆ ಅದು ಮುಕ್ತಿಗೆ ದಾರಿಯಾಗುತ್ತದೆ ಅಂತ ಹೇಳ್ತಾರೆ. ಮುಕ್ತಿಕಾಂತೆ ಕೈಗೂಡುವ ಬೀಡು ಕನ್ನಡದ ನಾಡು ವಿರಾಜಿಪುದೆಂತು ಬಣ್ಣಿಪೆಂಬಂತ ಹೇಳಿ ಬಹಳ ಸಂತೋಷದಿಂದ ಆತ ಹೇಳಿಬಿಡ್ತಾನೆ. ಈ ಬಗೆಯಲ್ಲಿ ನಾವು ಭೂ ವಿಸ್ತೀರ್ಣದ ಬಗ್ಗೆ, ಇಲ್ಲಿಯ ಮಹತ್ವದ ಬಗ್ಗೆ ಹೇಳ್ತಾ ಇದ್ರೂ ಕೂಡ ಕನ್ನಡ ನುಡಿಯನ್ನು ಉಳಿಸಿ ಬೆಳೆಸಬೇಕಾದಂಥ ಅನಿವಾರ್ಯತೆ ಇವತ್ತಿದೆ. ಕನ್ನಡದ ಲಿಪಿ ಚಂದ, ಕನ್ನಡದ ಭಾಷೆ ಚಂದ. ಹಾಗಾಗಿ ಡಿ ಎಸ್ ಕರ್ಕಿಯವರು ಹೇಳ್ತಾರೆ, ಎಂಥ ಚಂದದ ಬಳ್ಳಿ ಚೆಲ್ಲವರಿದಿಹುದಿಲ್ಲಿ, ಚೆಲುವನರಸುವ ಜಾಣ ಬಂದು ನೋಡು. ಅಷ್ಟು ಚೆನ್ನಾಗಿದೆ ಕನ್ನಡ ಭಾಷೆ. ಸಾಹಿತ್ಯ ಇದೆ, ಕಲೆ ಇದೆ, ಸಂಸ್ಕೃತಿ ಇದೆ, ವಿಜ್ಞಾನವಿದೆ, ಎಲ್ಲವೂ ಜೊತೆಯಾಗಿ ಸೇರಿರತಕ್ಕಂಥ ಭಾಷೆ ಕನ್ನಡ ಭಾಷೆ. ಇದು ನಮ್ಮ ನಾಲಗೆಯಲ್ಲಿ ವಿರಾಜಿಸಬೇಕು ಅಂತ ಅವರು ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ರಾಜ್ಯೋತ್ಸವದ ಕುರಿತು ನಾನು ಬರೆದಂತಹ ಕವಿತೆಯನ್ನು ತಮ್ಮ ಮುಂದೆ ವಾಚಿಸಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಕವಿತೆಯ ಶೀರ್ಷಿಕೆ ಭಾರತದ ಬಾಗಿಲಿಗೆ ಕನ್ನಡದ ದೀಪ. ಭಾರತದ ಬಾಗಿಲಿಗೆ ಕನ್ನಡದ ದೀಪ. ಕನ್ನಡದ ದೀಪವಿದು ಹಗಲಿರುಳು ಬೆಳಗುವುದು, ಎಣ್ಣೆಯನ್ನು ಎರೆದಿಹೆವು ಪ್ರೀತಿಯಿಂದ. ಪಡುವಣದ ಮಾರುತನ ಆರ್ಭಟಕ್ಕೆ ಬೆದರಿಲ್ಲ, ತಡೆಯೊಡ್ಡಿ ನಿಲ್ಲುವೆವು ಮಕ್ಕಳೆಲ್ಲ. ಪಡುವಣದ ಮಾರುತನ ಆರ್ಭಟಕ್ಕೆ ಬೆದರಿಲ್ಲ, ತಡೆಯೊಡ್ಡಿ ನಿಲ್ಲುವೆವು ಮಕ್ಕಳೆಲ್ಲ. ನಮ್ಮದಿದು ಹೊನ್ನುಡಿಯು, ನಮ್ಮೆದೆಯ ಕನ್ನಡಿಯು, ಮೂಡಿರುವ ಪ್ರತಿಬಿಂಬ ನಮ್ಮದಿದುವೆ. ಹತ್ತಲ್ಲ ನೂರಲ್ಲ ಕೋಟಿಗಳ ಲೆಕ್ಕದಲ್ಲಿ ದೀಪಗಳ ಕೋಟೆಯನ್ನು ಕಟ್ಟುತಿಹೆವು. ಕನ್ನಡದ ದೀಪದ ಕೋಟೆಯನ್ನು ನಾವು ಕಟ್ಟುತ್ತಾ ಇದ್ದೇವೆ. ಬಾಡುವುದು ಬೆಳಕೆಂಬ ಅಂಜಿಕೆಯು ನಿಮಗೇಕೆ? ನಾಲಗೆಯ ದೀಪಕ್ಕೆ ನಾಶವಿಲ್ಲ. ಎಲ್ಲಿಯವರೆಗೆ ಭಾಷೆ ನಿಮ್ಮ ನಾಲಗೆಯಲ್ಲಿ ನಲಿದಾಡ್ತಾ ಇರ್ತದೋ ಅಲ್ಲಿಯವರೆಗೆ ಈ ಭಾಷೆಗೆ ನಾಶ ಇಲ್ಲ.
ಪಾಶವನ್ನು ಬಿಗಿದವರು ತಮ್ಮೆಡೆಗೆ ಸೆಳೆಯುವರು, ನಾವದನ್ನು ತುಂಡರಿಸಿ ನಿಂತೆವಲ್ಲ. ಎಷ್ಟೋ ಜನ ನಮ್ಮನ್ನು ಬೇರೆ ಎಡೆಗೆ ಎಳೆಯುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಭಾರತೀಯ ಮಗಳಿವಳು ಕನ್ನಡದ ಬಾಲಿಕೆಯು, ಭಾರತದ ಬಾಗಿಲಿನ ದೀಪವಿವಳೆ. ಭಾವದಲ್ಲಿ ಭಾಷೆಯಲ್ಲಿ ಲೋಕವನ್ನೇ ಗೆದ್ದವಳು, ಮುತ್ತಿರುವ ಕತ್ತಲೆಗೆ ತಾರೆಯಾಗಿ, ರಾತ್ರಿಯ ಕಾಲದಲ್ಲಿ ಗಗನದ ನಡುವೆ ತಾರೆಯಂತೆ ಶೋಭಿಸುವವಳು ಈ ಕನ್ನಡ ಮಾತೆ, ಕನ್ನಡದ ದೀಪ ಇವಳು. ಸಾಹಿತ್ಯ ದೀಪವಿದು, ಸಂಸ್ಕಾರ ದೀಪವಿದು, ಭಾರತೀಯ ಮಡಿಲಲ್ಲಿ ಮೂಡಿಬಂದು ತನ್ನಂತೆ ತಾನಿದ್ದು ತಾಯಿ ಮೊಗವ ಬೆಳಗುವಳು, ತನ್ನಂತೆ ತಾನಿದ್ದು ತಾಯಿ ಮೊಗವ ಬೆಳಗುವಳು, ಕನ್ನಡದ ಮಣ್ಣಿಂದ ಮೇಲಕ್ಕೆದ್ದು, ಕನ್ನಡದ ಮಣ್ಣಿಂದ ಮೇಲಕ್ಕೆದ್ದು. ನಮಸ್ಕಾರ.